ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇವತ್ತು ಒಂದು ಪುಸ್ತಕದ ಬಗ್ಗೆ ನಾನು ನಿಮ್ಮ ಜೊತೆಗೆ ಮಾತನಾಡ್ತೀನಿ. ಇದು ಈ ಪುಸ್ತಕ the happiness trap ಅಂತ ಡಾಕ್ಟರ್ ರುಸ್ ಹ್ಯಾರಿಸ್ ಅನ್ನುವರು ಬರೆದಂಥ ಈ ಪುಸ್ತಕ. ಇವರು ಮೂಲತಃ ವೈದ್ಯರು. ಆಮೇಲೆ ಅವರು ಮನಃಶಾಸ್ತ್ರದಲ್ಲಿ ಅಧ್ಯಯನವನ್ನ ಮಾಡಿ ಥೆರಪಿಸ್ಟ್, ಸೈಕೋಥೆರಪಿಸ್ಟ್ ಆಗ್ತಾರೆ. ಮುಖ್ಯವಾಗಿ ದೈಹಿಕ ಕಾಯಿಲೆಗಳಿಗೆ ಹೇಗೆ ಮನಸ್ಸು ಕಾರಣ ಅನ್ನುವುದನ್ನು ಅರ್ಥ ಮಾಡಿಸ್ತಾ, ದೇಹಕ್ಕೂ ಮನಸ್ಸಿಗೂ ಇರುವ ಸಂಬಂಧದ ಜೊತೆಗೆ ಸಂತೋಷ ಅನ್ನುವುದರ ಬಗ್ಗೆ ಬೇರೆ ಬೇರೆ ನೆಲೆಗಳಿಂದ ಇವರು ಅರ್ಥ ಮಾಡಿಸ್ತಾರೆ. ಈ ಪುಸ್ತಕವನ್ನ ಧಾರವಾಡದ ಶ್ರೀಧರ್ ಭಾಗವತ್ ಅವರು ನನಗೆ ಓದಿ ಮೇಡಮ್, ನಿಮಗೆ ತುಂಬಾ ಸೂಕ್ತವಾದಂತಹ ಒಂದು ಟಾಪಿಕ್ ಆಗತ್ತೆ ಇದು ಅಂತ ಹೇಳ್ತಾ ಇದ್ರು. ನಾನು ಶ್ರೀಧರ್ ಭಾಗವತ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅಷ್ಟೆಲ್ಲ ನಾವು ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಕೂಡ ಈ ಪುಸ್ತಕದ ಕುರಿತಾಗಿ ಬರೆದಿದ್ವಿ. ಇಲ್ಲಿರುವ ಕೆಲವು ಸಂಗತಿಗಳನ್ನ ಮಾತ್ರ ನಾನು ನಿಮಗೆ ಹೇಳ್ತಾ ಬರ್ತೀನಿ. ಅಷ್ಟೇ ಅಲ್ಲ, ಬಹುಶಃ ಮುಂದಿನ ದಿನಗಳಲ್ಲಿ ಪ್ರತ್ಯೇಕ ಎಪಿಸೋಡನ್ನು ಕೂಡ ಈ ಕುರಿತಾಗಿಯೇ ಮಾಡ್ತೀನಿ. ಈ ಪುಸ್ತಕದ ಮೊದಲ ಅಧ್ಯಾಯದಲ್ಲಿ ಬರುವಂಥದ್ದೇನು ಅಂದ್ರೆ, ಸಂತೋಷದ ಬಗೆಗೆ ನಮಗಿರುವ ತಪ್ಪು ಕಲ್ಪನೆಗಳು. ಸಂತೋಷದ ಬಗೆಗೆ ನಮಗಿರುವ ತಪ್ಪು ಕಲ್ಪನೆಗಳು. ನಾವು ಎಷ್ಟೊಂದು ಕತೆಗಳನ್ನ ಓದಿರ್ತೀವಿ, ಪುರಾಣಗಳಲ್ಲಿ ಕೇಳಿರ್ತೀವಿ, ಸಿನಿಮಾಗಳಲ್ಲಿಯೂ ನೋಡಿರ್ತೀವಿ. ಅವರು ಸುಖ ಸಂತೋಷದಿಂದ ಜೀವನ ಮಾಡಿದ್ರು, ಅದಾದ್ಮೇಲೆ ಅವರ ಜೀವನ ತುಂಬಾ ಸಂತೋಷವಾಗಿತ್ತು. ಇಷ್ಟೆಲ್ಲ ಸ್ಟ್ರಗಲ್ ಮಾಡಿ ಆಮೇಲೆ ಅವರು ಮದುವೆ ಆಗ್ತಾರೆ. ಸಿನಿಮಾ ಶುಭಂ ಅಂತ ಅಲ್ಲಿಗೆ ಮುಗಿತಾ ಇತ್ತು. ನಾವ್ ಅಂದ್ಕೋತಾ ಇದ್ವಿ, ಇದಾದ್ಮೇಲೆ ಅವರು ತುಂಬಾ ಸಂತೋಷವಾಗಿದ್ದಾರೆ. ರಾಜನಿಗೆ ಪಟ್ಟಾಭಿಷೇಕ ಆಯ್ತು, ಮುಂದೆ ಅವನ ಸಾಮ್ರಾಜ್ಯ ಅಷ್ಟು ಚೆನ್ನಾಗಿತ್ತು, ಎಲ್ಲರೂ ಸುಖ ಸಂತೋಷದಿಂದ ಬಾಳಿದ್ರು. ಈ ಸುಖ ಸಂತೋಷದಿಂದ ಜನ ಬಾಳ್ತಾ ಇದ್ದಾರೆ ಅಂತ ಹೇಳ್ತೀವಲ್ಲ, ಸಂತೋಷ ಅನ್ನುವುದು ಮನುಷ್ಯನ ಸಹಜ ಸ್ವಭಾವ ಅಂತ ಹೇಳ್ತೀವಲ್ಲ, ಇವರು ಹೇಳ್ತಾರೆ ಈ ಪುಸ್ತಕದಲ್ಲಿ, ಅಲ್ಲ. <laughs> ಹೇಗೆ ಒಂದು ಉದಾಹರಣೆಗಳನ್ನೇ ನಾವು ನೋಡೋಣ. ಟಿವಿಯಲ್ಲಿ ಬರ್ತಾ ಇರೋದು, ಪತ್ರಿಕೆಗಳಲ್ಲಿ ಓದ್ತಾ ಇರೋದು ಬೇಡ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರೋದು ಬೇಡ. ನಮ್ಮ ಸುತ್ತಮುತ್ತಲೂ ನಾವು ಸುಮ್ಮನೆ ಗಮನಿಸೋಣ, ಏನೇನಾಗ್ತಾ ಇರುತ್ತೆ.
ಕೌಟುಂಬಿಕ ದೌರ್ಜನ್ಯ ನಡೆಯುತ್ತೆ, ಲೈಂಗಿಕವಾದಂಥ ದೌರ್ಜನ್ಯ ನಡೆಯುತ್ತೆ, ವಿಪರೀತ ಕೋಪ ಮಾಡಿಕೊಳ್ಳುವವರು ಇರ್ತಾರೆ, ಕೀಳರಿಮೆಯಿಂದ ನರಳುವವರು ಇರ್ತಾರೆ, ಬೇರೆಯವರಿಗೆ ಹೊಡೆಯುವವರು ಇರ್ತಾರೆ, ಹಿಂಸಿಸುವವರು ಇರ್ತಾರೆ, ಅಸಹಜವಾದ ವರ್ತನೆಯವರು ಇರ್ತಾರೆ, ಬೇರೆಯವರನ್ನ ಸದಾ ದೂಷಿಸುವವರು ಇರ್ತಾರೆ, ತನ್ನ ಬಗ್ಗೆಯೇ ಯಾವಾಗಲೂ ಹೇಳ್ಕೊಳ್ತಾ ಇರುವವರು ಇರ್ತಾರೆ, ಯಾವುದರಲ್ಲಿಯೂ ಆಸಕ್ತಿ ಇಲ್ಲದೆ ಹೋದವರು, ಒಂಟಿತನವನ್ನ ಅನುಭವಿಸುವವರು, ಮಧ್ಯ ವಯಸ್ಸಿನ ತಲ್ಲಣಗಳಲ್ಲಿ ಇರುವವರು, ಹೀಗೆ ಹಲವಾರು ಜನರನ್ನ ನಾವು ನೋಡ್ತೀವಿ. ಇವೆಲ್ಲ ನಮ್ಗೇನನ್ನು ಹೇಳುತ್ತೆ? ಸಂತೋಷ ಸಹಜ ಅಲ್ಲ ಅನ್ನೋದನ್ನು ಹೇಳುತ್ತೆ ಅಲ್ವಾ? ಇತ್ತೀಚಿನ ದಿನಗಳಲ್ಲಿ ಒಂದು ಅಧ್ಯಯನ ಹೇಳ್ತಾ ಇದೆ, ನೂರರಲ್ಲಿ ಹತ್ತಕ್ಕಿಂತ ಹೆಚ್ಚು ಜನ ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ನೂರಕ್ಕೆ ಐದಕ್ಕಿಂತ ಹೆಚ್ಚು ಜನಕ್ಕೆ ಆತ್ಮಹತ್ಯೆಯ ಆಲೋಚನೆಗಳು ಬರುತ್ತೆ. ಅಂದ್ರೆ ಮನುಷ್ಯನಿಗೆ ಎಲ್ಲವೂ ಇದೆ, ಆದ್ರೆ ಅವನಿಗೆ ಸಂತೋಷವಾಗಿರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಯ್ಯೋ ದೇವರೇ, ನಾನೊಬ್ಬನೇ ಸಂತೋಷವಾಗಿಲ್ಲ, ಎಲ್ಲರೂ ಸಂತೋಷವಾಗಿದ್ದಾರೆ ಹಾಗೆ ಭಾವಿಸುವುದರ ಮೂಲಕ ಅವನು ಇನ್ನಷ್ಟು ಅಸಂತೋಷವನ್ನ ತನಗೆ ತಾನೇ ಎಳೆದುಕೊಳ್ತಾ ಇರ್ತಾನೆ. ಯಾಕೆಂದ್ರೆ ನಮ್ಮ ಒಂದು ಕಲ್ಪನೆ ಹಾಗಿದೆಯಲ್ಲ, ಎಲ್ಲರೂ ಸಂತೋಷವಾಗಿದ್ದಾರೆ, ಅದಿದ್ರೆ ಸಂತೋಷ, ಇದಿದ್ರೆ ಸಂತೋಷ, ಹಾಗಿದ್ರೆ ಸಂತೋಷ, ಹೀಗಿದ್ರೆ ಸಂತೋಷ, ಇವೆಲ್ಲವೂ ಇದ್ದಾಗ ನಾನು ಸಂತೋಷವಾಗಿರ್ತೀನಿ ಅಂತ ಸಂತೋಷವನ್ನ ಬೇರೆ ಬೇರೆದಕ್ಕೆ ಟ್ಯಾಗ್ ಮಾಡ್ತಾ ಅವರೆಲ್ಲರೂ ಸಂತೋಷವಾಗಿದ್ದಾರೆ. ಅಸಂತೋಷವನ್ನ ನಮಗೆ ಗೊತ್ತಿಲ್ಲದೆ ನಾವು ಹೇಳ್ಕೊಳ್ತಾ ಇದ್ದೀವಿ. ಯಾವಾಗಲೂ ನಾವು ಸಂತೋಷವಾಗಿ ಇರ್ತೀವಿ ಅನ್ನೋದೇ ಅಸಹಜ. ಇದೇ ಸಂತೋಷದ ಬಗೆಗಿನ ಮೊದಲ ತಪ್ಪು ಕಲ್ಪನೆ. ನಮ್ಮ ಬದುಕಿನಲ್ಲಿ ಅಸಂತೋಷವೂ ಇದೆ, ಸಂತೋಷವೂ ಇದೆ. ಇದನ್ನ ಒಪ್ಕೊಂಡ್ಬಿಡೋಣ. ಅಸಂತೋಷ ಇದೆ, ಸಂತೋಷ ಒಂದೇ ಅಲ್ಲ. ನಾನೊಬ್ಬನೇ ಸಂತೋಷವಾಗಿಲ್ಲ, ಎಲ್ಲರಿಗೂ ಇದು ತಪ್ಪಿದ್ದಲ್ಲ. ಎಲ್ಲರೂ ಅಷ್ಟೇ ಸಂತೋಷವಾಗಿಯೂ ಇರ್ತಾರೆ, ಅಸಂತೋಷವಾಗಿಯೂ ಇರ್ತಾರೆ, ಇದು ಸಹಜ. ಹಾಗಾಗಿ ಸಂತೋಷ ಅನ್ನೋದು ಯಾವಾಗ್ಲೂ ಇರುತ್ತೆ, ಸಂತೋಷದಿಂದ ಇರ್ತೀವಿ. ಅವರೆಲ್ಲರೂ ಸಂತೋಷವಾಗಿದ್ದಾರೆ, ನಾನು ಮಾತ್ರ ದುಃಖಿಯಾಗಿದ್ದೀನೇನೋ, ಇದು ಒಂದು ತಪ್ಪು ಕಲ್ಪನೆ. ಎರಡನೆಯ ತಪ್ಪು ಕಲ್ಪನೆ ಮೊದಲನೆಯದರ ಮುಂದುವರಿಕೆಯ ಹಾಗೆ. ಏನದು? ಸಣ್ಣ ಪುಟ್ಟದ್ದಕ್ಕೂ ಓಹ್ ನನಗೇನೋ ಆಗೋಗಿದೆ, ನಾನು ಖಿನ್ನತೆಗೆ ಒಳಗಾಗಿದ್ದೀನೇನೋ, ನಂಗೆ ತುಂಬಾ ಆತಂಕ ಆಗ್ತಾ ಇದೆ, ನಂಗೆ ತುಂಬಾ ಭಯ ಆಗ್ತಾ ಇದೆ, ನನ್ನಲ್ಲೇ ಏನೋ ತಪ್ಪಿದೆಯೇನೋ, ನಂಗೇನೋ ಕಾಯಿಲೆ ಆಗಿದೆಯೇನೋ ಅಂದ್ರೆ ನಾನು ನನ್ನ ಮನಸ್ಸು ಕೆಲಸ ಮಾಡುವ ರೀತಿಯಲ್ಲಿಯೇ ಅನುಮಾನವನ್ನ ವ್ಯಕ್ತಪಡಿಸ್ಕೊಳ್ತಾ ಇದ್ದೀನಿ, ಅದಕ್ಕೊಂದು ಲೇಬಲ್ ಹಾಕೋತಾ ಇದ್ದೀನಿ. ಅದು ಸಾಲದೆಂಬಂತೆ ಎಷ್ಟೊಂದು ಜನ ಹೇಳ್ತಾರೆ, ನೀನು ಯಾವಾಗ್ಲೂ ಹೀಗಿರ್ಬೇಕು ಹಾಗಿರ್ಬೇಕು ಅಂತ. ಅಯ್ಯೋ, ನಾನು ಹಾಗಿಲ್ವಲ್ಲ ಅಂತ ನಮಗೆ ನಾವೇ ಆರೋಪಿಸಿಕೊಳ್ತಾ ಇದ್ದೀವಿ. ಬಹುಶಃ ನನಗೇನೋ ಆಗಿದೆಯೇನೋ ಅಂತ ನಮಗೆ ನಾವೇ ಅನುಮಾನ ಪಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಂತೂ ಇದು ಎಷ್ಟು ಮಟ್ಟದ ತೀವ್ರತೆಯನ್ನ ಅನುಭವಿಸ್ತಾ ಇದೆ ಅಂದ್ರೆ, ಹೋಗಿ ವೈದ್ಯರನ್ನ ನೋಡೋದು, ಆಪ್ತ ಸಲಹೆಗಾರರನ್ನ ನೋಡೋದು, ನನಗೇನೋ ಆಗೋಗಿದೆ ಅಂತ ಅವರೆದುರು ಹೇಳ್ಕೊಳ್ಳೋದು, ತಮಗೆ ತಾವೇ ಲೇಬಲ್ ಅಂಟಿಸ್ಕೊಳ್ಳೋದು. ನಂಗೆ ಎಂಥ ಡಿಪ್ರೆಷನ್ ಇತ್ತು ಗೊತ್ತಾ, ನಾ ತುಂಬ ಡಿಪ್ರೆಸ್ ಆಗೋಗಿದ್ದೀನಿ, ನಾನು ಡಿಪ್ರೆಷನ್ನಲ್ಲಿದ್ದೀನಿ, ಹೀಗೆ ಓಪನ್ ಆಗಿ ಹೇಳ್ಕೊಳ್ಳೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಮನಸ್ಸು ಸಹಜವಾಗಿ ಕೆಲಸ ಮಾಡ್ತಾ ಇದೆ. ನಕಾರಾತ್ಮಕವಾದ ಆಲೋಚನೆಗಳು ಬರ್ತಾ ಇದೆಯಾ, ಅದು ಬರ್ತಾ ಇರೋದು ಸಹಜ. ಒಂದು ಸ್ವಲ್ಪ ದಿನ ನಾನು ಡಿಪ್ರೆಸ್ ಆಗಿದ್ದೀನಾ, ಅದು ಸಹಜ. ಏರಿಳಿತಗಳಿದ್ದೇ ಇರುತ್ತೆ. ಒಂದಿಷ್ಟು ದಿನ ತುಂಬಾ ಖುಷಿಯಾಗಿರುತ್ತೆ, ಒಂದ್ ಸ್ವಲ್ಪ ಲೋ ಎನರ್ಜಿ ಇರುತ್ತೆ, ಒಂದ್ ಸ್ವಲ್ಪ ಅಯ್ಯೋ ಯಾಕೋ ಉತ್ಸಾಹ ಇಲ್ಲ ಅಂತ ಅನಿಸ್ತಿರುತ್ತೆ. ಇದೆಲ್ಲ ಸಹಜ ರೀ, ಇದು ಸಹಜ ಅಂತ ನಾವು ಒಪ್ಕೊಳ್ಬೇಕಾಗಿದೆ. ಹಾಗಾಗಿಯೇ ಇವರು ಒಂದು ಥೆರಪಿಯನ್ನ ಕಂಡುಹಿಡಿದಿದ್ದಾರೆ, ಅಕ್ಸೆಪ್ಟೆನ್ಸ್ ಅಂಡ್ ಕಮಿಟ್ಮೆಂಟ್ ಥೆರಪಿ ಅಂತ. ಅದನ್ನ ಆಕ್ಟ್ ಅಂತ ಕರೀತಾರೆ. ಆ ಥೆರಪಿ ಬಗ್ಗೆ ಕೂಡ ನಾನು ಮುಂದಿನ ಸಂಚಿಕೆಗಳಲ್ಲಿ ನಿಮಗೆ ಅರ್ಥ ಮಾಡಿಸ್ತೀನಿ. ಆದ್ರೆ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಮನಸ್ಸು ಯಾವಾಗ್ಲೂ ಸಂತೋಷವಾಗಿ ಏನೂ ಇರಲ್ಲ. ಮನಸ್ಸಿಗೆ ಬೇಸರವಾಗಿದ್ರೆ, ದುಃಖವಾಗಿದ್ರೆ, ಅಥವಾ ನನ್ಗೆ ಇವತ್ತು ಯಾಕೋ ತುಂಬಾ ಲೋ ಅನ್ನಿಸ್ತಾ ಇದೆ ಅಂತ ಅನಿಸಿದ್ರೆ, ನಾನು ತುಂಬಾ ಡಿಪ್ರೆಸ್ ಆಗಿದ್ದೀನಿ ಅಂತ ನಮ್ಮ ಮನಸ್ಸಿಗೆ ಅನಿಸಿದ್ರೆ ಅದು ಸಹಜ. ಎಲ್ಲರೂ ಸಂತೋಷವಾಗಿದ್ದಾರೆ, ನಾನು ಮಾತ್ರ ದುಃಖದಲ್ಲಿದ್ದೀನಿ, ಇಲ್ಲ, ಎಲ್ಲರಿಗೂ ದುಃಖ ಇದೆ, ಎಲ್ಲರಿಗೂ ಬೇಸರ ಇದೆ, ಎಲ್ಲರಿಗೂ ಅಸಂತೋಷ ಇದೆ. ಯಾಕೆಂದ್ರೆ ಮನಸ್ಸು ಕೆಲಸ ಮಾಡೋ ರೀತಿನೇ ಹಾಗೆ. ನಮ್ಮ ವಿಡಿಯೋಗಳಲ್ಲಿ ನೀವು ಮನಸ್ಸು ಯಾಕೆ ಹೀಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ ಅರ್ಥ ಮಾಡಿದ್ದೀರಿ. ಯಾಕೆ ಮನಸ್ಸಿಗೆ ಅಷ್ಟೊಂದು ನಕಾರಾತ್ಮಕವಾದಂತಹ ಆಲೋಚನೆಗಳು ಬರುತ್ತೆ ಅದು ನಿಮ್ಗೆ ಅರ್ಥವಾಗಿದೆ. ಹಾಗಾಗಿ ಖಂಡಿತ ನಿಮಗೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಇನ್ನಷ್ಟು ಸುಲಭವಾಗತ್ತೆ. ಸಂತೋಷ ಅನ್ನೋದು ಕೂಡ ಸಹಜವಲ್ಲ, ಅಸಂತೋಷ ಕೂಡ ಸಹಜ. Bharavase ಹೀಗೆ ಹೊಸ ಹೊಸ ವಿಚಾರಗಳ ಮೂಲಕ ಬದುಕನ್ನ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ನಮ್ಮ ಈ ಪ್ರಯತ್ನದಲ್ಲಿ ನೀವು ದಯವಿಟ್ಟು ಪಾಲ್ಗೊಳ್ಳಿ ಹಾಗೂ ಭರವಸೆಯನ್ನ ಇನ್ನಷ್ಟು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಕೈಜೋಡಿಸಿ. ನಮಸ್ಕಾರ.